ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿನ್ನ ದಾರಿಗೆ ಬೆಳಕು ಎಂಬ ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ತಪ್ಪದೆ ಅನುದಿನವೂ ಆಲಿಸುತ್ತಿರುವ ನಿಮ್ಮೆಲ್ಲರಿಗೂ ನಮ್ಮ ಕರ್ತನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಅತಿಶಯವಾದ ನಾಮದಲ್ಲಿ ವಂದಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ಇಲ್ಲಿಯವರೆಗೂ ಯೆರುಸಲೇಮಿನ 12 ಬಾಗಿಲುಗಳು ಎಂಬ ಅಂಶದ ಮೇಲೆ ಧ್ಯಾನ ಮಾಡುತ್ತಾ ಅದರಲ್ಲಿ 10 ಬಾಗಿಲುಗಳ ಕುರಿತು ಅಧ್ಯಯನ ಮಾಡುತ್ತಾ ಅದರ ಆತ್ಮಿಕ ಸತ್ಯಾಂಶಗಳನ್ನು ತಿಳಿದುಕೊಳ್ಳುತ್ತಾ ಬಂದಿದ್ದೇವೆ. ಈ ದಿನ 11ನೇ ಬಾಗಿಲಿನ ಕುರಿತು ಧ್ಯಾನ ಮಾಡುತ್ತಾ ನಮ್ಮ ಅಧ್ಯಯನವನ್ನು ಮುಂದುವರಿಸೋಣ. ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ 11ನೇ ಬಾಗಿಲು ಎಫ್ರಾಯಿಂ ಬಾಗಿಲು ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಎಫ್ರಾಯಿಂ ಅಂದರೆ ಫಲಿಸು ಅಥವಾ ಅಭಿವೃದ್ಧಿಯಾಗು ಎಂಬುದಾಗಿ ಅರ್ಥ ಕೊಡುವಂಥದ್ದಾಗಿದೆ. ಪ್ರಿಯರೇ, ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟು ದೇವರ ಮಕ್ಕಳಾಗುವ ಅಧಿಕಾರವನ್ನು ಹೊಂದಿರುವಂಥ ನಾವು ನಿತ್ಯತ್ವದಲ್ಲಿ ದೇವರಿಂದ ಸಿಗುವಂಥ ಬಹುಮಾನಗಳನ್ನು, ಬಿರುದುಗಳನ್ನು ಹೊಂದಿಕೊಳ್ಳಬೇಕಾದರೆ ಈ ಲೋಕದಲ್ಲಿ ದೇವರು ನಮ್ಮಿಂದ ಎದುರು ನೋಡುತ್ತಿರುವಂಥ ಆತ್ಮಿಕ ಫಲಗಳನ್ನು ಫಲಿಸುವವರಾಗಬೇಕು ಎಂಬುದಾಗಿ ಈ ಬಾಗಿಲು ನಮಗೆ ಆತ್ಮಿಕವಾದಂಥ ಪಾಠವನ್ನು ಕಲಿಸಿಕೊಡುವಂಥದ್ದಾಗಿದೆ. ಯೆಶಾಯ ಪ್ರವಾದನೆ ಗ್ರಂಥ 5ನೇ ಅಧ್ಯಾಯ 1ರಿಂದ 6 ವಚನಗಳನ್ನು ಗಮನಿಸುವುದಾದರೆ, ದೇವರು ಇಸ್ರಾಯೇಲರನ್ನ ಐಗುಪ್ತ ದೇಶದಿಂದ ಬಿಡಿಸಿಕೊಂಡು ಹಾಲು ಜೇನು ಹರಿಯುವಂಥ ಸಮೃದ್ಧಿಯಾದ ಕಾನಾನ್ ದೇಶದಲ್ಲಿ ಅವರನ್ನು ನಾಟಿ ಅವರಿಂದ ಉತ್ತಮವಾದ ಫಲಗಳನ್ನು ಎದುರು ನೋಡಿದಾಗ ಅವರು ಹೊಲಸಾದ ಫಲಗಳನ್ನು ಫಲಿಸಿದರು. ದೇವರು ಇಸ್ರಾಯೇಲರನ್ನು ಎಚ್ಚರಿಸುವುದಕ್ಕಾಗಿ ಅನೇಕ ಪ್ರವಾದಿಗಳನ್ನು ಕಳುಹಿಸಿದನು. ಅವರು ಆ ಪ್ರವಾದಿಗಳನ್ನೂ ಕೊಂದರು. ಕೊನೆಗೆ ದೇವರು ತನ್ನ ಮಗನನ್ನೇ ಕಳುಹಿಸಿಕೊಟ್ಟನು. ಆದರೆ ಅವರು ಆ ದೇವರ ಮಗನೂ ನಮ್ಮ ಕರ್ತನೂ ಆಗಿರುವ ಯೇಸು ಕ್ರಿಸ್ತನನ್ನು ಕೊಂದು ಹಾಕಿದರು. ಹೀಗೆ ದೇವರು ಇಸ್ರಾಯೇಲರಿಂದ ಎದುರು ನೋಡುತ್ತಿದ್ದಂಥ ಉತ್ತಮವಾದ ಫಲಗಳನ್ನು ಅವರು ತಮ್ಮ ಜೀವಿತದಲ್ಲಿ ತೋರ್ಪಡಿಸಲೇ ಇಲ್ಲ. ಆದುದರಿಂದ ದೇವರ ರಾಜ್ಯವು ಇಸ್ರಾಯೇಲರಿಂದ ತೆಗೆಯಲ್ಪಟ್ಟು ಅದರ ಫಲಗಳನ್ನು ಕೊಡುವ ಜನಾಂಗಕ್ಕೆ ಕೊಡಲಾಗುವುದು ಎಂಬುದಾಗಿ ಹೇಳಿ ದೇವರು ಅನ್ಯ ಜನರಾದ ನಮ್ಮನ್ನು ಆರಿಸಿಕೊಂಡನು ಎಂಬುದಾಗಿ ಮತ್ತಾಯನು ಬರೆದ ಸುವಾರ್ತೆ 21ನೇ ಅಧ್ಯಾಯ 43ನೇ ವಚನದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತಿಳಿಸಿರುವನು. ಆದುದರಿಂದ ಈಗ ಕೃಪೆಯಿಂದಲೇ ರಕ್ಷಣೆಯನ್ನು ಹೊಂದಿ ದೇವರ ಮಕ್ಕಳಾಗಿ ಮಾರ್ಪಟ್ಟಿರುವಂಥ ನಾವು ನಮ್ಮ ಜೀವಿತದಲ್ಲಿ ಆತ್ಮೀಕವಾದ ಫಲಗಳನ್ನು ಫಲಿಸುವಂಥವರು ನಾವು ಆಗಬೇಕೆಂಬುದಾಗಿ ಕರ್ತನು ಬಯಸುವಂತವನಾಗಿದ್ದಾನೆ. ಹಾಗಾದರೆ ಯಾವ ರೀತಿಯಾದಂಥ ಆತ್ಮಿಕ ಫಲಗಳನ್ನು ನಾವು ಫಲಿಸಬೇಕು ಎಂಬುದಾಗಿ ಒಂದು ವೇಳೆ ನಾವು ಆಲೋಚನೆ ಮಾಡುವುದಾದರೆ, ಪ್ರಿಯರೇ, ಎರಡು ರೀತಿಯಾದಂಥ ಫಲಗಳನ್ನು ದೇವರ ವಾಕ್ಯದಲ್ಲಿ ನಾವು ಕಾಣುವಂಥವರಾಗಿದ್ದೇವೆ. ಮೊದಲನೇದಾಗಿ ಹೊಲಸಾದ ಫಲಗಳು. ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 19ರಿಂದ 21 ವಚನಗಳಲ್ಲಿ ತಿಳಿಸಿರುವಂತೆ ಜಾರತ್ವ, ಬಂಡುತನ, ನಾಚಿಕೆಗೇಡಿತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿಕತನ, ದುಂದೌತಣ ಎಂಬಂತ ಶಾರೀರಿಕವಾದಂಥ ಹೊಲಸಾದ ಫಲಗಳು. ಈ ಫಲಗಳು ದೇವರ ಮಕ್ಕಳಾದಂಥ ನಮ್ಮ ಜೀವಿತದಲ್ಲಿ ಕಾಣಬರಬಾರದು. ಇಂಥ ಫಲಗಳನ್ನು ಫಲಿಸುವಂಥವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ ಎಂಬುದಾಗಿ ವಾಕ್ಯದಲ್ಲಿ ತಿಳಿಸಲಾಗಿದೆ. ಹಾಗಾದರೆ ಎರಡನೇ ಫಲ ಮಧುರ ಫಲ. ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 22ನೇ ವಚನದಲ್ಲಿ ತಿಳಿಸಿರುವಂತೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಶಮೆ ದಮೆ ಎಂಬಂತ ಉತ್ತಮವಾದ ಮಧುರವಾದ ಫಲಗಳು. ಇವು ದೇವರ ಆತ್ಮನಿಂದ ಉಂಟಾಗುವಂಥ ಫಲಗಳು. ಇಂಥ ಫಲಗಳನ್ನು ದೇವರು ನಮ್ಮಿಂದ ಎದುರು ನೋಡುವಂತವನಾಗಿದ್ದಾನೆ. ಆದುದರಿಂದ ನಾವು ದೇವರ ಆತ್ಮನಿಂದ ಉಂಟಾಗುವಂಥ ಮಧುರವಾದ ಫಲಗಳನ್ನು ಫಲಿಸಬೇಕಾದರೆ ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನೆಲೆಯಾಗಿರಬೇಕು. ಯಾರು ಆತನಲ್ಲಿ ನೆಲೆಯಾಗಿದ್ದು ನಿಂತು ಜೀವಿಸುತ್ತಾರೋ ಅವರೇ ಈ ಉತ್ತಮವಾದಂಥ ಆತ್ಮಿಕವಾದ ಮಧುರವಾದ ಫಲಗಳನ್ನು ಫಲಿಸುತ್ತಾರೆ. ಯಾರು ಆತನಲ್ಲಿ ನೆಲೆಯಾಗಿರುವುದಿಲ್ಲವೋ ಅವರು ಫಲ ಕೊಡದೆ ಒಣಗಿ ಬೆಂಕಿಗೆ ಹಾಕಲ್ಪಡುತ್ತಾರೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ತಿಳಿಸಲಾಗಿದೆ. ಆದುದರಿಂದ ಪ್ರಿಯರೇ, ದೇವರು ನಮ್ಮಿಂದ ಎದುರು ನೋಡುವಂಥ ಉತ್ತಮವಾದಂಥ ಫಲಗಳನ್ನು ಫಲಿಸಿ ಈ ಲೋಕದಲ್ಲಿ ನಾವು ಕರ್ತನ ಸಾಕ್ಷಿಗಳಾಗಿ ಜೀವಿಸೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತೇವೆ. ಹೌದು, ನಿನ್ನ ಮಕ್ಕಳಾಗಿರುವಂಥ ನಾವು ನಮ್ಮ ಜೀವಿತದಲ್ಲಿ ಉತ್ತಮವಾದಂಥ ಮಧುರವಾದಂಥ ದೇವರಾತ್ಮನಿಂದ ಉಂಟಾಗುವಂಥ ಫಲಗಳನ್ನು ಫಲಿಸುವಂಥವರಾಗಬೇಕೆಂಬುದಾಗಿ ಈ ದಿನ ನಿನ್ನ ವಾಕ್ಯದ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತಾಡುತ್ತಾ ಬಂದದಕ್ಕಾಗಿ ನಾವು ನಿಮ್ಮನ್ನು ವಂದಿಸುತ್ತೇವೆ. ಪರಲೋಕದಲ್ಲಿ ನಿನ್ನಿಂದ ಉತ್ತಮವಾದ ಬಹುಮಾನಗಳನ್ನು, ಬಿರುದುಗಳನ್ನು ನಾವು ಹೊಂದಿಕೊಳ್ಳಬೇಕಾದರೆ ಈ ಲೋಕದಲ್ಲಿ ನಿನಗಾಗಿ ಉತ್ತಮವಾದಂಥ ಫಲ ಕೊಡುವಂಥ ಮರಗಳಾಗಿ ಜೀವಿಸುವುದಕ್ಕೆ ಬೇಕಾದಂಥ ನಿನ್ನ ಕೃಪಾ ಸಹಾಯವನ್ನ ಅನುಗ್ರಹ ಮಾಡು. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.